ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ S S L C ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, ಶೇಕಡ ಎಪ್ಪತ್ಮೂರು ಪಾಯಿಂಟ್ ನಾಲ್ಕು ಮಂದಿ ತೇರ್ಗಡೆಯಾಗಿದ್ದಾರೆ. ಮಂಗಳೂರಿನ ಚಿನ್ಮಯಿ ಆರ್ನೂರ ಇಪ್ಪತ್ನಾಲ್ಕು ಅಂಕವನ್ನ ಪಡೆದು ರಾಜ್ಯಕ್ಕೆ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇವರು ಧರ್ಮಸ್ಥಳ ಮಂಜುನಾಥೇಶ್ವರ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ ಬೆಳ್ತಂಗಡಿ ವಿದ್ಯಾರ್ಥಿಯಾಗಿದ್ದು, ಬೆಳ್ತಂಗಡಿ ಕುತ್ಯಾರು ನಿವಾಸಿಯಾಗಿದ್ದಾರೆ. ಬಾಗಲಕೋಟೆಯ ಅಂಕಿತ ಬಸಪ್ಪ ಕೊಣ್ಣೂರು ಅವರು ರಾಜ್ಯದಲ್ಲೇ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. ಈ ಬಾರಿ ಮೇಧಾ ಪಿ ಶೆಟ್ಟಿ, ಹರ್ಷಿತಾ ಡಿಎಂ, ಚಿನ್ಮಯಿ, ಸಿದ್ಧಾಂತ್, ದರ್ಶನ್, ಶ್ರೀರಾಮ ಹಾಗೇನೆ ಏಳು ವಿದ್ಯಾರ್ಥಿಗಳು ದ್ವಿತೀಯ ಸ್ಥಾನವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಕಳೆದ ವರ್ಷಕ್ಕಿಂತ ಈ ವರ್ಷ S S L C ಫಲಿತಾಂಶ ಶೇಕಡ ಹತ್ತರಷ್ಟು ಕುಸಿತ ಕಂಡಿದ್ದು, ಬಾಲಕರು ಎರಡು ಲಕ್ಷದ ಎಂಬತ್ತೇಳು ಸಾವಿರದ ನಾಲ್ನೂರ ಹದಿನಾರು ಅಂದ್ರೆ ಅರವತ್ತ ಐದು ಪಾಯಿಂಟ್ ತೊಂಬತ್ತು ಶೇಕಡ, ಹಾಗೇನೆ ಬಾಲಕಿಯರು ಮೂರು ಲಕ್ಷದ ನಲವತ್ತ ಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಅಂದ್ರೆ ಎಂಬತ್ತ ಒಂದು ಪಾಯಿಂಟ್ ಹನ್ನೊಂದು ಶೇಕಡದಷ್ಟು ಇದೆ ರಿಸಲ್ಟ್. ಹಾಗೇನೆ ಉಡುಪಿ ಪ್ರಥಮ ಸ್ಥಾನವನ್ನ ಪಡೆದಿದ್ದು, ದಕ್ಷಿಣ ಕನ್ನಡ ದ್ವಿತೀಯ ಸ್ಥಾನವನ್ನ ಹಾಗೂ ಶಿವಮೊಗ್ಗ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ.